ಸೊ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ಅಭಿಷೇಕ್ ಅಂಡ್ ನೀವು ನೋಡ್ತಾ ಇದ್ದೀರಾ ಹೊಸ ರೆನೋನ ಕೈಗರ್ ಫೇಸ್ ಲಿಫ್ಟ್ ಅನ್ನೋಂಥ ಈ ಒಂದು ಕಾರು. ಆಕ್ಚುಲಿ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಈ ಒಂದು ಕಾರ್ ಇತ್ತು, ಬಟ್ ಇವಾಗ ಇದಕ್ಕೆ ತುಂಬಾನೇ ಚೇಂಜಸ್ ಮಾಡಿದ್ದಾರೆ. ನಮ್ಗೆ ಲೈಟ್ ವೇಟ್ ಆಗಿರುವಂತ ಚೇಸಿ ಆಗಿರ್ಬೋದು, ತುಂಬಾ ಸ್ಪೇಷಿಯಸ್ ಆಗಿರುವಂತ ಕ್ಯಾಬಿನ್ ಆಗಿರ್ಬೋದು, ಅಥವಾ twenty one standard safety features ಆಗಿರ್ಬೋದು, ಅಂಡ್ ದೊಡ್ಡದಾಗಿರುವಂತಹ ಒಂದು ಅಲೋ ವೀಲ್ಸ್ ಆಗಿರ್ಬೋದು. ಸಿಕ್ಸ್ಟೀನ್ ಇಂಚಿನ ಅಲೋ ವೀಲ್ಸ್ ನಮಗೆ ಈ ಒಂದು ಕಾರಲ್ಲಿ ಸಿಗ್ತಾ ಇದೆ. ಸೊ ಟೋಟಲ್ ಆಗಿ ಹೇಳ್ಬೇಕಂದ್ರೆ ಒಂದಷ್ಟು ವಿಷಯಗಳನ್ನ ಅವ್ರು ಆಡ್ ಮಾಡಿದ್ದಾರೆ ಅಂಡ್ ನಾವು ಅದನ್ನ ಟ್ರೈಬರ್ ಅಲ್ಲಿ ಕೂಡ ನೋಡಿದ್ವಿ, ಹೊಸ ಟ್ರೈಬರ್ ಅಲ್ಲಿ. ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಕಾರಲ್ಲಿ ಏನೇನ್ ಚೇಂಜಸ್ ಆಗಿದೆ ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಮೊದಲಿಗೆ ಈ ಒಂದು ಕಾರ್ನ ಡಿಸೈನ್ ಬಗ್ಗೆ ನೋಡೋಣ. ಸೊ ತುಂಬಾ ಅಗ್ರೆಸಿವ್ ಆಗಿದೆ, ನಾನು ಅವಾಗಲೇ ಹೇಳ್ದಂಗೆ. ಅದಕ್ಕೆ ಮೈನ್ ಆಗಿರುವಂತ ಕಾರಣ ಏನು ಅಂದ್ರೆ ನಮಗೆ ಫ್ರಂಟ್ ಅಲ್ಲಿ ಸಿಗುವಂತ ಈ ಒಂದು ಡಿ ಆರ್ ಎಲ್ಸ್. ಅಂಡ್ ನಾವು ಹೆಡ್ ಲ್ಯಾಂಪ್ ಬಗ್ಗೆ ಮಾತಾಡ್ಬೇಕಾದ್ರೆ ಎರಡು ಪಾಡಲ್ ನಮಗೆ ಮೂರು ಮೂರು ಹೆಡ್ ಲ್ಯಾಂಪ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ, ಮೂರ್ ಮೂರು ಎಲ್ ಇ ಡಿ ಲೈಟ್ ನಮಗೆ ಇದ್ರಲ್ಲಿ ಸಿಗುತ್ತೆ ಒಂದು ಪಾಡ್ ಅಲ್ಲಿ, ಅಂಡ್ ಅಲ್ಲೊಂದು ಪಾಡ್ ಇದೆ. ಸೊ ತುಂಬಾ ಶಾರ್ಪ್ ಆಗಿ ಥ್ರೋ ಕೊಡುವಂತಹ ಅಥವಾ ತುಂಬಾ ಒಳ್ಳೆಯ ಥ್ರೋ ಕೊಡುವಂತ ಒಂದು ಹೆಡ್ ಲ್ಯಾಂಪ್ಸ್ ಆಗಿರುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಬಟ್ ನಾವು ಇದನ್ನ ನೈಟ್ ಅಲ್ಲಿ ಓಡಿಸ್ ನೋಡಿದ್ರೆ ಮಾತ್ರ ಹೇಳಕ್ಕಾಗುತ್ತೆ. ಅಂಡ್ ಅದು ಬಿಟ್ಟು ನಮಗೆ ಅಲ್ಲಿ ಒಂದು ಫಾಗ್ ಲ್ಯಾಂಪ್ ಸಿಗುತ್ತೆ. ಅಂಡ್ ಈ ಒಂದು ಗ್ರಿಲ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ದೊಡ್ಡದಾಗಿರುವಂತ ಒಂದು ಗ್ರಿಲ್ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಅಂಡ್ ನೀವು ಇಲ್ಲಿ ನೋಡ್ಬೋದು ವೆಂಟ್ಸ್ ಎಲ್ಲ ಇದೆ, ಏರ್ ಎಲ್ಲ ಇಂಟೇಕ್ ಆಗಿ ರೇಡಿಯೇಟರ್ ಕೂಲ್ ಆಗೋದಕ್ಕೆ ನಮಗೆ ಒಂದು ಆ ವೆಂಟ್ಸ್ ಎಲ್ಲ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಅದು ಬಿಟ್ಟು ನಂಗೆ ಇದರಲ್ಲಿ ಹೇಳ್ಬೇಕಂತ ವಿಷಯ ಏನು ಅಂದ್ರೆ ಈ ಒಂದು ಡಿಸೈನ್ ಎಲಿಮೆಂಟ್ ನೀವು ಇಲ್ಲಿ ನೋಡ್ಬೋದು. ಅಂಡ್ ರೆನೋನ ಹೊಸ ಲೋಗೋ ನಮಗೆ ಇಲ್ಲಿ ಇಟ್ಟಿದ್ದಾರೆ. ಅಂಡ್ ಇನ್ನು ಈ ಒಂದು ಹುಡ್ ಅನ್ನು ಓಪನ್ ಮಾಡಿದಾಗ ನಮಗೆ ಇದರಲ್ಲಿ actually hundred P S power ಸಿಗುವಂತಹ ಒಂದು ಟರ್ಬೋ ಎಂಜಿನ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ನ್ಯಾಚುರಲಿ ಆಸ್ಪಿರೇಟೆಡ್ ಕೂಡ ಇದೆ ಅಂಡ್ ಟರ್ಬೋ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ನೀವು ಇಲ್ಲಿ ನೋಡ್ಬೋದು ಈ ಒಂದು ಎಂಜಿನ್ ಅಲ್ಲಿ ನಮಗೆ ಅಷ್ಟೊಂದು ಪವರ್ ಪ್ರೊಡ್ಯೂಸ್ ಆಗುತ್ತೆ. ಜೀರೋ ಟು ಹಂಡ್ರೆಡ್ ತುಂಬಾ ಫಾಸ್ಟ್ ಆಗಿ ಸೆಗ್ಮೆಂಟ್ ಅಲ್ಲಿ ತುಂಬಾ ಫಾಸ್ಟ್ ಆಗಿರುವಂತಹ ಒಂದು ಎಂಜಿನ್ ಅಂತ ಹೇಳ್ತಾ ಇದ್ದಾರೆ. ಬಟ್ ನಾವು ಅದನ್ನ ಓಡಿಸ್ ನೋಡ್ಬೇಕು ಎಷ್ಟು ಫಾಸ್ಟ್ ಆಗಿದೆ ಅಂತ. ಸೊ ಒನ್ಸ್ ನಾವು ಇದನ್ನ ಡ್ರೈವ್ ಮಾಡಿದಾಗ ನಿಮಗೆ ಖಂಡಿತ ಅದ್ರ ಬಗ್ಗೆ ಹೇಳ್ತೀವಿ. ಅಂಡ್ ಈ ಒಂದು ಫ್ರಂಟ್ ಅಲ್ಲಿ ನಮಗೆ ತುಂಬಾ ಹೇಳ್ಬೇಕಂತ ಒಂದು ಡಿಸೈನ್ ಅಂದ್ರೆ ಇದು ಕಳೆದ ಕೈಗರಲ್ಲಿ ಈ ಒಂದು ಡಿಸೈನ್ ಇರ್ಲಿಲ್ಲ ನಮಗೆ, ಬಟ್ ಇವಾಗ ಇದ್ರಲ್ಲಿ ಆಡ್ ಮಾಡಿದ್ದಾರೆ. ಸೊ ಟ್ರೈಬರ್ ಕೂಡ ಇತ್ತೀಚೆಗಷ್ಟೇ ಲಾಂಚ್ ಆಗಿತ್ತಲ್ಲ, ಅದ್ರಲ್ಲೂ ಕೂಡ ಅವರು ಈ ರೀತಿಯಾದಂತಹ ಒಂದು ಏನ್ ಹೇಳಿ ಡಿಸೈನ್ ಎಲಿಮೆಂಟ್ ನ ಅವರು ಆಡ್ ಮಾಡಿದ್ರು. ಸೊ ಇನ್ನು ಈ ಒಂದು ಕಾರ್ನ ಸೈಡಿಗೆ ಬರೋಣ. ಸೈಡಿಗೆ ಬಂದಾಗ ನಮಗೆ ಕಾಣುವಂತದ್ದು ಸಿಕ್ಸ್ಟೀನ್ ಇಂಚಿನ ಒಂದು ಅಲೈ ವೀಲ್ಸ್ ಕೊಟ್ಟಿದ್ದಾರೆ. ರೆಡ್ ಕಲರ್ ನ ಬ್ರೇಕ್ ಕ್ಯಾಲಿಪರ್ಸ್ ನಮಗೆ ಇದ್ರಲ್ಲಿ ನೋಡ್ಬೋದು, ನೀವು ಇಲ್ಲಿ ನೋಡ್ತೀರಲ್ಲ ಇದು. ಅಂಡ್ ತುಂಬಾ ಸ್ಪೋರ್ಟಿ ಆಗಿರುವಂತಹ ಒಂದು ಲುಕ್ ಕೊಡುತ್ತೆ ಅಂತ ಹೇಳ್ಬೋದು ಸೈಡ್ ಇಂದ ನೋಡಿದಾಗ. ರೆನೋನ ಲೋಗೋ ನಮಗೆ ಇಲ್ಲಿ ಕಾಣುತ್ತೆ. ಅಂಡ್ ತುಂಬಾ ಸಖತ್ತಾಗಿರುವಂತಹ ಒಂದು ಅಲೈ ವೀಲ್ಸ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಸೊ ಬಾಡಿ ಕ್ಲಾಡಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ವೀಲ್ ಆಸ್ ನಮಗೆ ಈ ರೀತಿಯಾಗಿ ಸಿಗುತ್ತೆ. ಅದು ಬಿಟ್ಟು ನಮಗೆ ಈ ಒಂದು ಆ ಡೀಕಲ್ಸ್ ಏನಿದೆ ಇದು ಆಕ್ಚುಲಿ ನಮಗೆ ಒಂದು ಒಳ್ಳೆ ಲುಕ್ ಕೊಡುತ್ತೆ. ಅಂಡ್ ರೆನೋ ಅನ್ನುವಂಥ ಒಂದು ರೀತಿಯಾದಂತಹ ಎಲಿಮೆಂಟ್ಸ್ ಕೂಡ ನಮಗೆ ಅದ್ರಲ್ಲಿ ಕೊಟ್ಟಿದ್ದಾರೆ. ಅದು ಬಿಟ್ಟು ನಮಗೆ ಇಲ್ಲಿ ಟರ್ಬೋ ಅನ್ನೋಂಥ ಒಂದು ಬ್ಯಾಡ್ಜಿಂಗ್ ನ ಕೊಟ್ಟಿದ್ದಾರೆ. ಇದು ಆಕ್ಚುಲಿ ಟರ್ಬೋ ವೇರಿಯಂಟ್ ಇದು. ಅಂಡ್ ನಮಗೆ ಇಲ್ಲಿ ಇದು ಕೊಟ್ಟಿದ್ದಾರೆ. ಸೊ ಇದು ಆಕ್ಚುಲಿ ಟೋಟಲ್ ಹೇಳ್ಬೇಕಂದ್ರೆ ನಮಗೆ ಏನ್ ಹೇಳಿ ಡ್ಯುಯಲ್ ಟೋನ್ ಅಲ್ಲಿ ಸಿಗುವಂತ ಕಾರ್ ಇದು. ಸೊ ನಮಗೆ ಇದು ಆಕ್ಚುಲಿ ಅವರ ಯೆಲ್ಲೋ ಕಲರ್, ಇದು ಹೊಸ ಕಲರ್ ಕೈಗರ್ಗೆ ಅವರು ಇಂಟ್ರೊಡ್ಯೂಸ್ ಮಾಡಿರುವಂತದ್ದು. ನಮಗೆ ಬ್ಲಾಕ್ ಕಲರ್ ನ ರೂಫ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಫುಲ್ಲಿ ಫಂಕ್ಷನಲ್ ಆಗಿರುವಂತಹ ಒಂದು ರೂಫ್ ರೇಲ್ಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಪ್ ಟು ಫಿಫ್ಟಿ ಕೆಜಿ ತನಕ ನಾವು ಇದರಲ್ಲಿ ತೂಕಗಳನ್ನ ಅಥವಾ ಲಗೇಜ್ ಅನ್ನೆಲ್ಲ ಇಡ್ಬೋದು ಅಂತ ಹೇಳ್ತಾರೆ. ಅದ್ ಬಿಟ್ಟು ನಮಗೆ ಇದ್ರ ಒಳಗ್ ನೋಡೋಣ. ಸೊ ಒಳಗ್ ನೋಡುವಾಗ ಇಂಟೀರಿಯರ್ಸ್ ತುಂಬಾ ಚೇಂಜ್ ಆಗಿದೆ. ನಮಗೆ ಈ ರೀತಿಯಾದ ಇಂಟೀರಿಯರ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಇಲ್ಲಿ ನೋಡ್ತೀರಲ್ಲ, ಇದು ಆಕ್ಚುಲಿ ಎಂಟು ಇಂಚಿನ ಒಂದು ಡಿಸ್ಪ್ಲೇ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಎ ಸಿ ವೆನ್ಸ್ ನಮಗೆ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಅಂಡ್ ಟಾಗಲ್ ಕೀಸ್ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಆಕ್ಚುಲಿ ವೆಂಟಿಲೇಟೆಡ್ ಸೀಟ್ಸ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಇಲ್ಲೊಂದು ಇದೆಯಲ್ಲ, ಇದು ಆಕ್ಚುಲಿ ವೆಂಟಿಲೇಟೆಡ್ ಸೀಟ್ಸ್ ಇನ್ನು. ಅಂಡ್ ಅದು ಯಾಕೆ ಅಂದ್ರೆ ನಮಗೆ ಇಲ್ಲಿ ತೋರಿಸ್ತೀನಿ. ಸೊ ಇಲ್ಲಿ ನಮಗೆ ಈ ಒಂದು ಹೋಲ್ಸ್ ಏನಿದೆ ಇದ್ರಲ್ಲಿ ನಮಗೆ ಏರ್ ಪಾಸ್ ಆಗುತ್ತೆ. ಅಂಡ್ ಇಲ್ಲಿ ನೋಡುವಾಗ ನಮಗೆ ಯೆಲ್ಲೋ ಕಲರ್ ನ ಸ್ಟಿಚಿಂಗ್ ಇದೆ, ಆಕ್ಚುಲಿ ಬಾಡಿ ಕಲರ್ ನ ಒಂದು ಸ್ಟಿಚಿಂಗ್ ಅಂತ ಹೇಳ್ಬೋದು. ಅಂಡ್ ಇಲ್ಲಿ ನಮಗೆ ರೆನೋ ಲೋಗೋ ಸಿಗುತ್ತೆ. ಅಂಡ್ ಟೋಟಲಿ ಒಂದು ಕುಷನ್ಡ್ ಆಗಿರುವಂತಹ ಒಂದು ಸೀಟ್ ನಮಗೆ ಇದ್ರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಅಂಡ್ ಸ್ಟೀರಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇಲ್ಲಿ ರೌಂಡ್ ಆಗಿರುವಂತಹ ಒಂದು ಸ್ಟೀರಿಂಗ್ ವೀಲ್ ಸಿಗುತ್ತೆ. ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ನಮಗೆ ಇಲ್ಲಿದೆ. ಅಂಡ್ ರೆನೋ ಲೋಗೋ ನಮಗೆ ಇಲ್ಲಿದೆ. ಅಂಡ್ ನಮಗೆ ಇನ್ನು ಈ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬಗ್ಗೆ ಮಾತಾಡ್ಬೇಕಾದ್ರೆ ಡಿಜಿಟಲ್ ಆಗಿರುವಂತಹ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮಗೆ ಈ ಒಂದು ವೇರಿಯಂಟ್ ಅಲ್ಲಿ ಸಿಗುತ್ತೆ. ಸ್ಟೋರೇಜ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಸ್ಟೋರೇಜ್ ಸ್ಪೇಸ್ ಇದೆ ನಮಗೆ ಇಲ್ಲಿ. ಇಲ್ಲಿ ಸ್ಟೋರೇಜ್ ಇರ್ಬೋದು, ಇಲ್ಲಿ ಒಂದು ವೈರ್ಲೆಸ್ ಚಾರ್ಜರ್ ಇದೆ. ಅಂಡ್ ನಮಗೆ ಇಲ್ಲೂ ಒಂದು ಸ್ವಲ್ಪ ಸ್ಟೋರೇಜ್ ಸ್ಪೇಸ್ ಇದೆ. ಅಂಡ್ ನೋಡ್ಬೋದು ಹೇಗಿದೆ ಅಂತ. ಅದ್ ಬಿಟ್ಟು ನಮಗೆ ಗ್ಲೌ ಬಾಕ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಇಲ್ಲೂ ಕೂಡ ಅಷ್ಟೇ ನಮಗೆ ಸ್ಟೋರೇಜ್ ಸಿಗುತ್ತೆ. ಅಂಡ್ ಎವ್ರಿ ಇಂಚಲ್ಲೂ ಕೂಡ ಇವರು ಸ್ಟೋರೇಜ್ ನಲ್ಲಿ ಆಡ್ ಮಾಡಿದ್ದಾರೆ. ಎಲ್ಲ ಡೋರಲ್ಲೂ ಕೂಡ ನಮಗೆ ಬಾಟಲ್ ಹೋಲ್ಡರ್ ಸಿಗುತ್ತೆ. ಅಂಡ್ ಇಲ್ಲಿ ನಮಗೆ ಏನ್ ಹೇಳಿ ಒಂದು ಸ್ಪೀಕರ್ ಎಲ್ಲ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಟೋಟಲ್ ಹೇಳ್ಬೇಕು ಅಂದ್ರೆ ಈ ಒಂದು ಕಾರ್ನ ಒಳಗಡೆ ತುಂಬಾ ಸ್ಪೇಷಿಯಸ್ ಆಗಿದೆ. ಸೊ ಸೆಗ್ಮೆಂಟ್ ಅಲ್ಲೇ ಸ್ವಲ್ಪ ಜಾಸ್ತಿ ನೀರು ಇರುವಂತಹ ಒಂದು ಕಾರ್ ಅಂತಾನು ಕೂಡ ಹೇಳ್ತಾರೆ. ಇನ್ನೂರ ಇಪ್ಪತ್ತೆರಡು ಎಂ ಎಂ ನ ನೀರು ನಮಗೆ ರಿಯರ್ ಅಲ್ಲಿ ಸಿಗುತ್ತೆ. ಸೊ ನಿಮ್ಗೆ ಅದು ನೋಡೋದಾದ್ರೆ ಜಸ್ಟ್ ಇದನ್ನ ಕ್ಲೋಸ್ ಮಾಡಿ ನೋಡಿ, ಇಲ್ಲಿ ಅವ್ರು ಕೂತಿದಾರಲ್ಲ, ಸೊ ಎಷ್ಟು ನೀರು ಇದೆ ಅಂತ ಗೊತ್ತಾಗುತ್ತೆ. ಆಕ್ಚುಲಿ ಇದನ್ನ ನಾವು ಇನ್ನೂ ಕೂಡ ಹಿಂದಕ್ಕೆ ಹಾಕ್ಬೋದು. ಅಂಡ್ ಹಿಂದ್ಗಡೆ ಒಂದು ಏನ್ ಹೇಳಿ ಸ್ಪೇಸ್ ನಮಗೆ ಈ ರೀತಿ ಸಿಗುತ್ತೆ. ಇನ್ನು ಇದನ್ನ ಕ್ಲೋಸ್ ಮಾಡಿ ನಾನೂರ ಐದು ಲೀಟರ್ ಇರುವಂತಹ ಒಂದು ಬೂಟ್ ಸ್ಪೇಸ್ ನಮ್ಗೆ ಇದ್ರಲ್ಲಿ ಸಿಗುತ್ತೆ. ನೀವು ಇಲ್ಲಿ ನೋಡ್ಬೋದು. ಸೊ ಇದನ್ನ ಸಿಕ್ಸ್ಟಿ ಫಾರ್ಟಿ ಸ್ಪ್ಲಿಟ್ ಕೂಡ ಮಾಡ್ಬೋದು. ನೀವು ಇಬ್ಬರೇ ಎಲ್ಲಾದ್ರೂ ಹೋಗೋದಾದ್ರೆ ತುಂಬಾ ಲಗೇಜ್ ಏನಾದ್ರು ಇದ್ರೆ ಇದನ್ನ ಫೋಲ್ಡ್ ಮಾಡಿ ಅದ್ರ ಮೇಲೆ ಕೂಡ ನಾವು ಆ ಏನ್ ಹೇಳಿ ನಮ್ಮ ಲಗೇಜ್ ನೆಲ್ಲ ಇಟ್ಕೊಂಡು ಹೋಗ್ಬೋದು. ಅಂಡ್ ರಿಯರ್ ಅಲ್ಲಿ ನಮಗೆ ಈ ರೀತಿಯಾದಂತಹ ಒಂದು ಡಿಸೈನ್ ಎಲಿಮೆಂಟ್ ನಮಗೆ ಸಿಗುತ್ತೆ. ಕೈಗರ್ ಅನ್ನೋ ಬ್ಯಾಡ್ಜಿಂಗ್ ಇಲ್ಲಿ ಇದೆ, ಹೊಸ ರೆನೋ ಲೋಗೋ ಇದೆ. ಇಲ್ಲಿ ಒಂದು ಆ, ಏನ್ ಹೇಳಿ ಕ್ರೋಮ್ ಫಿನಿಶ್ ನ ಅಥವಾ ಮ್ಯಾಟ್ ಕ್ರೋಮ್ ಫಿನಿಶ್ ನ ಒಂದು ಡಿಸೈನ್ ಎಲಿಮೆಂಟ್ ನ ಆಡ್ ಮಾಡಿದ್ದಾರೆ. ರಿಯರ್ ಟೈಲ್ ಲ್ಯಾಂಪ್ ನಮಗೆ ಈ ರೀತಿ ಸಿಗುತ್ತೆ. ಅಂಡ್ ನಮಗೆ ಹಿಂದ್ಗಡೆ ಸ್ಕಿಡ್ ಪ್ಲೇಟ್ ಕೂಡ ಸಿಗುತ್ತೆ. ಇಲ್ಲಿ ರಿಫ್ಲೆಕ್ಟರ್ಸ್ ಇದೆ. ಸೊ ಇದಿಷ್ಟು ಈ ಒಂದು ಕಾರಲ್ಲಿ ನಮಗೆ ಟೋಟಲ್ ಆಗಿ ಸಿಗುವಂತದ್ದು. ಸೊ ಟೋಟಲಿ ಹೇಳಬೇಕು ಅಂದ್ರೆ ಈ ಒಂದು ಕಾರಲ್ಲಿ ನಮಗೆ ಎರಡು ಇಂಜಿನ್ ಆಪ್ಷನ್ ಸಿಗುತ್ತೆ. ಎರಡು ಮೀನ್ಸ್ ಒಂದು ನ್ಯಾಚುರಲಿ ಆಸ್ಪಿರೇಟೆಡ್ ಅಂಡ್ ಇನ್ನೊಂದು ನಮಗೆ ಟರ್ಬೋ ವೇರಿಯಂಟ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಈ ಒಂದು ಕಾರ್ನ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ six point two nine lakhs to eleven point two nine lakhs ತನಕ ಇದರ ಒಂದು ಎಕ್ಸ್ ಶೋರೂಮ್ ಬರುತ್ತೆ ನಮಗೆ. So six point two nine ತುಂಬಾ ಬೇಸ್ ಆಗಿರುವಂತ ವಿಷಯ, ಅದರಲ್ಲಿ ಜಾಸ್ತಿ ವಿಷಯಗಳೆಲ್ಲ ಸಿಗಲ್ಲ. Eleven point two nine lakhs ತುಂಬಾನೇ ಹೈ ಆಗಿ ಎಲ್ಲ ಫೀಚರ್ ಪ್ಯಾಕ್ ಆಗಿ ಬರುವಂತದ್ದು. ನಮಗೆ ಟರ್ಬೋ ಆಗಿರ್ಬೋದು, ಆಕ್ಸೆಸರೀಸ್ ಆಗಿರ್ಬೋದು, ಎಲ್ಲ ಕೂಡ ನಮಗೆ ಅದ್ರಲ್ಲಿ ಸಿಗುತ್ತೆ. ಸೊ ಇದರದ್ದು ಮಿಡ್ ವೇರಿಯಂಟ್ ನಮಗೆ ತುಂಬಾ ವ್ಯಾಲ್ಯೂ ಫಾರ್ ಮನಿ ಅಂತ ಹೇಳ್ತೀವಲ್ಲ, ಅದು ಅದು ಯಾವುದು ಅಂದ್ರೆ ನೈನ್ ಪಾಯಿಂಟ್ ನೈನ್ ಲ್ಯಾಕ್ಸ್ಗೆ ನಮಗೆ ಇದೊಂದು ಟರ್ಬೋ ವೇರಿಯಂಟ್ ಸಿಗುತ್ತೆ. ಸೊ ಅದರಲ್ಲಿ ಎಲ್ಲಾನು ಕೂಡ ಆಡ್ ಆಗಿ ಬರುತ್ತೆ. ಅಂದ್ರೆ ಆಕ್ಸೆಸರೀಸ್ ಆಗಿರ್ಬೋದು, ಟರ್ಬೋ ಇಂಜಿನ್ ಆಗಿರ್ಬೋದು, ಅಂಡ್ ಒಳ್ಳೆ ಒಂದು ಪಿಕಪ್ ಆಗಿರ್ಬೋದು, ಎಲ್ಲಾನು ಕೂಡ ನಮಗೆ ಯಾವ ಒಂದು ವೇರಿಯಂಟ್ ಅಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಇದಿಷ್ಟು ಈ ಒಂದು ಕಾರ್ನ ಟೋಟಲ್ ಆಗಿರುವಂತ ಒಂದು ವಿಷಯ. ಇದು ಆಕ್ಚುಲಿ ತುಂಬಾನೇ ಚೇಂಜ್ ಮಾಡಿದ್ದಾರೆ. ಲೈಟ್ ವೈಟ್ ಚೇಸಿಸ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಮೋರ್ ಸ್ಪೇಸಸ್ ಆಗಿರುವಂತಹ ಒಂದು ಕ್ಯಾಬಿನ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಹೈ ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ನಮಗೆ ಸಿಗುತ್ತೆ ಲಾಸ್ಟ್ ಕೈಗರಿ ಕಂಪೇರ್ ಮಾಡಿದ್ರೆ. ಅಂಡ್ ಜೀರೋ ಟು ಹಂಡ್ರೆಡ್ ನಮಗೆ ಕ್ವಿಕ್ ಆಗಿರುವಂತಹ ಒಂದು ಆಕ್ಸಲರೇಷನ್ ಕೂಡ ನಮಗೆ ಈ ಒಂದು ಕಾರಲ್ಲಿ ಸಿಗುತ್ತೆ. ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ six point two nine lakhs to eleven point two nine lakhs ex showroom ಅಲ್ಲಿ ನಮಗೆ ಈ ಒಂದು ಕಾರ್ ಸಿಗುತ್ತೆ ಅಂತ ಹೇಳ್ಬೋದು. ಇದಿಷ್ಟು ಹೊಸ ರೆನೋ ಕೈಗರ್ನ ಫೇಸ್ ಲಿಫ್ಟ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನಿಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's Abhishek Mohandas signing off.